ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವು ಹಿಂದಿನ ವಿಡಿಯೋದಲ್ಲಿ ಬಾಯಿ ಬಿಗೋದು ಮತ್ತೆ ತೇರು ಹರಿಯೋದನ್ನ ನೋಡಿದ್ವಿ. ಇವಾಗ ನಾವು ತೇರು ನೋಡಕ್ ಬಂದಿದ್ವಲ್ವಾ, ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ವಿ. ಬೆಳಗ್ಗೆ ನಾವು ತೇರು ನೋಡಕ್ ಬಂದಾಗ ಮತ್ತೆ ಮಧ್ಯಾಹ್ನ ದೇವ್ರ ಮುಂದೆ ತುಳಿಯೋದು ನೋಡಕ್ ಬಂದಾಗ ಫ್ರೆಂಡ್ಸು, ಅಕ್ಕರು, ನೆಂಟರು ಎಲ್ಲರೂ ಸಿಗ್ತಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾವು ಅವಾಗವಾಗ ಬರ್ತಿರ್ತೀವಿ, ಹೋಗ್ತಿರ್ತೀವಿ. ಆದರೆ ಈ ಹಬ್ಬದಲ್ಲಿ ಎಲ್ಲರೂ ಸಿಗ್ತೀವಿ. ಫ್ರೆಂಡ್ಸ್ ನೋಡಿ, ನನ್ನ ಫ್ರೆಂಡ್ ಕವಿತಾ ಅಂತ ಮತ್ತು ಅವಳಕ್ಕ ಇಬ್ಬರು ಸಿಕ್ಕಿದ್ರು. ತವ್ರ ಮನೆ ಹಬ್ಬಕ್ಕೆಲ್ಲ ಹೋದಾಗ ಈ ಥರ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಎಷ್ಟು ಖುಷಿ ಆಗುತ್ತೆ. ನಿಮಗೆಲ್ಲ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ ನೋಡೋಣ.
A few moments later.
ನಮ್ಮ ಅತ್ತೆ ಮತ್ತು ನಮ್ಮ ಆಂಟಿ ಇಬ್ಬರು ಬಂದಿದ್ರು. ಇನ್ನೊಂದು ಅತ್ತೆರ ಮನೆ ಇದೆ ಇಲ್ಲೇನೆ, ಅಲ್ಲಿದ್ರು. ಇವಾಗ ಬಂದಿದ್ದಾರೆ ಇಲ್ಲಿಗೆ.
ಹಾಯ್, ಬರ್ರಿ ನಾಷ್ಟ ಮಾಡೋಣ.
ಆಗ್ಲಿ.
ಪಲಾವ್ ಮಾಡಿದೀವಿ.
ತಿನ್ರಿ ತಿನ್ರಿ.
ಯಾಕಮ್ಮ ವಾಪಸ್ ಬಂದೆ? ಅತ್ತೆ ತಿನ್ನಲ್ಲಂತ ತಿನ್ಬಾರೇನಲ್ಲ. ಫ್ರೆಂಡ್ಸ್, ನಮ್ದು ಇನ್ನೊಂದು ಅತ್ತೆ ಮನೆ ಐತೆ, ಅಲ್ಲಿಂದ ಬಂದಾರೆ ನಮ್ಮ ಅತ್ತೆರು. ಅಲ್ಲಿ ತಿನ್ ಬಂದಾರಂತೆ. ಯಾವ ದಿನ ಹಾಕೊಂಡಿದ್ದೆ? ದುಗನಮ್ದಾಗ ಯಾಕೆ ಹಾಕೊಂಡಿಲ್ಲ? ದುಗನಮ್ದಾಗ ಯಾಕೆ ಹಾಕೊಂಡಿಲ್ಲ?
ಹೊಸ ದಿನ ಬರ್ತೈತಿ ಅಂದ್ ಹಂಗೆ ಇಟ್ಕೊಂತೇನೆ.
ಹೌದಾ?
ಸೈಸ್ನ ನೀ ಮಾಡು. ಹ್ಮ್.
ಹೋಗಪ್ಪ ಅಂದ್ರು ಅಲ್ಲಿಗೂ ಹೋಗಲ್ಲ, ಅಲ್ಲಿಗೂ ಹೋಗಲ್ಲ. ಒಟ್ಟ ಅವ್ರ ಮನೆ
ಫ್ರೆಂಡ್ಸ್ ನೋಡಿ, ತನು ಪೂಜೆ ಮಾಡಿದಾಳೆ. ನಾನಿವಾಗ ಎಡಿಗೆ ಅಂತ ಸ್ವಲ್ಪ ಪಾಯಸ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಕ್ವಿಕ್ಕಾಗಿ ಹೇಗೆ ಪಾಯಸನ ಮಾಡೋದು ಸಿಂಪಲ್ ಆಗಿ ಅಂತೇಳಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಒಂದೇ ಮತ್ತು ಖಾರ ಮಾಡಿಸಿದ್ದಾರೆ. ಸ್ವೀಟು ಜಾಸ್ತಿ ಯಾರು ತಿನ್ನಲ್ಲ, ಹಾಗಾಗಿ ಸ್ವಲ್ಪನೇ ಪಾಯಸ ಮಾಡೋಣ ಎಡಿಗೆ ಅಂತಂದೇಳಿ ಎಡಿ ಪೂರ್ತಿಗೆ ಅಷ್ಟೇ ಮಾಡ್ತಾಯಿದ್ದೀನಿ. ನೋಡಿ, ಶಾವಿಗೆ ನೀರು ನೀರಲ್ಲಿ ಕುದಿಯೋ ನೀರಲ್ಲಿ ಹಾಕಿನಿ. ಇದು ಸ್ವಲ್ಪ ಶಾ ಬೆಂದೈತೆ ಅಂದಾಗ ಹಾಲು ಹಾಕಿ ಸಕ್ಕರೆ ಹಾಕೋಣ. ಒಂದು ಕುದಿ ಹಾಗೆ ಕುದಿಸ್ಕೋಬೇಕು. ಇದು ಸ್ವಲ್ಪ ಇದಾದಮೇಲೆ ಹಾಲು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಒಂದು ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಅದರೊಳಗೆ ಬೆಲ್ಲದ ಪುಡಿ ಸಹ ಐತೆ, ನಮ್ಮಮ್ಮ ಬೆರೆಸ್ಬಿಟ್ಟೈತೆ ಅದ್ರಾಗಿರೋದು. ಫ್ರೆಂಡ್ಸ್ ನೋಡಿ, ಏಲಕ್ಕಿ ಕುಟ್ಟಿ ಹಾಕ್ತೀನಿ ಇವಾಗ. ಫ್ರೆಂಡ್ಸ್ ನೋಡಿ, ಪಾಯಸ ಕುದೀತಾ ಐತೆ.
ಶಾವಿಗೆ ಪಾಯಸ, ಅನ್ನ, ಮುಳಗಾಯಿ, ಕಡಲೆಕಾಳು ಪಲ್ಯ.
Few moments later.
Friends, ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ.
ಸಣ್ಣ ಮಾಡಪ್ಪಾಜಿ.
ದಿಂಡು ಐತೆ, ಹಾಗಾಗಿ ಇಲ್ಲಿ ಮೊದಲು ಮನೇಲಿ ಗಂಧ ಎಲ್ಲ ಹಚ್ಕೊಂಡು ಕರ್ಕೊಂಡು ಹೋಗೋದಲ್ವಾ, ಹಾಗಾಗಿ ಎಲ್ಲ ರೆಡಿ ಮಾಡ್ತಾ ಇದ್ದೆ.
ಹಾಂ, ಕೂರು. ಹಾಂ, ಗುಡ್ ಬಾಯ್. ಈ ಗಂಧ ತಗೊಂಡು ಇವಾಗ ವಾ ಮುದಣ ಸ್ಕಂದ ಹಚ್ಕೊಂಡಿರ್ತಾರೆ ಅಜ್ಜ.
ಮುದ್ದು.
ತೋರ್ಸ ಮಮ್ಮಿಗೆ ಹಾಯ್ ಅನ್. ನೋಡಿ ಫ್ರೆಂಡ್ಸ್,
ವಾ, ಹೋದ್ ಸತಿನ ಯಾವಾಗ ಹೆಂಗ್ ಹತ್ತದ್ ನಂಟಿ ಅಲ್ಲ.
ಈಗ ಮುದ್ದು ದೊಡ್ಡನಾಗಿದ್ದಾನೆ, ಹಂಗಾಗಿ ಎಲ್ಲ ಮಾಡಿಸ್ಕೊಂತಾನೆ ಅಲ್ಲ.
ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು.
ಹಾಯ್ ಮುದ್ದು, ರೆಡಿ ಆದ್ರ ಹೊಸ ಬಟ್ಟೆ ಹಾಕೊಂಡು? ಹಾಯ್.
ದೇವರಿಗೆ ಹೂವಿನ ತರ್ತಕ್ಕಂಥ ಭಕ್ತಾದಿಗಳು ಯಾರಾದ್ರೂ ಇದ್ರು ಈಗ ಬೇಗ ತಂದು ಕೊಡ್ಬೇಕು. ದೇವರನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಆಂಜನೇಯ ದೇವಸ್ಥಾನಕ್ಕೆ ಹಣ್ಣುಕಾಯಿ ಮಾಡಿಸ್ಕೊಂಡು ಇಲ್ಲಿ ಗ್ರಾಮ ದೇವತೆ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ. ಫ್ರೆಂಡ್ಸ್, ಕಳೆದ ವರ್ಷ ದಂಡಿ ದುರ್ಗಮ್ಮ ಮತ್ತು ಗ್ರಾಮ ದೇವತೆ ಮಾರಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಇತ್ತು. ತುಂಬಾ ವಿಜೃಂಭಣೆಯಿಂದ ಮಾಡಿದ್ರು. ಆ ವಿಡಿಯೋನ ಈಗಾಗಲೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಮ- ಪ್ರತಿ ಮನೆಯಲ್ಲೂ ಹೆಣ್ಮಕ್ಳು ಕುಂಭಗಳನ್ನ ತಗೊಂಬಂದು ಕುಂಭಾಭಿಷೇಕ ಮಾಡಿದ್ದು ಅದೆಲ್ಲ ಅದರಲ್ಲಿ ಇದೆ. ಫ್ರೆಂಡ್ಸ್, ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ.
ಹಾ, ದೇವಸ್ಥಾನಕ್ಕೆ ಬಂದು ನಡ್ಕೊಂಬಂದ ಬಿಸ್ಲಾಗ ಕಾಲ್ ಸುಡ್ಸ್ಕೊಂಡು. ಹ್ಞೂ, ಇವಾಗ ಬಂದು ಫುಲ್ ಮಕ್ಕೊಂಡ್ಬಿಟ್ಟಾನ. ರೆಸ್ಟ್ ಮಾಡ್ತಿದ್ದೀರಾ? ರೆಸ್ಟ್ ಮಾಡ್ತಿದ್ದೀರಾ ನೀವು? ಹೌದಾ? ಸ್ಕೂಲ್ ಹತ್ರ ಬಂದಿದ್ದೀವಿ. ಊಟ ಐತೆ ಇವತ್ತು, ಹಬ್ಬದ ಪ್ರಯುಕ್ತ. ಯಾವಾಗಲೂ ವರ್ಷನೂ ಊಟ ಇರುತ್ತೆ. ಕಳೆದ ವರ್ಷನೂ ನಾನು ಇದು ಇದೆಲ್ಲ ಹಾಕಿದ್ದೆ ಹಾಕಿದ್ದೆ ಅಷ್ಟೇ. ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ, ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಫ್ರೆಂಡ್ಸ್ ನೋಡಿ ಎಷ್ಟು ಜನ ಇದೆ. ದೇವರಡಿಗೆ ಅದಕ್ಕೆಲ್ಲ ಮಾಡಿ
ನಾವಿಲ್ಲೇ ಬಂದಿದ್ದೀವಿ ಊಟಕ್ಕೆ. ಅದೇನೋ ಗೊತ್ತಿಲ್ಲ, ಮನೇಲಿ ಊಟ ಮಾಡಕ್ಕೆ ಮನಸ್ಸೇ ಬರಲ್ಲ, ಇಲ್ಲಿಗೆ ಬರಬೇಕು ಅಂತ ಅನ್ಸುತ್ತೆ ನಮಗೆ. ಚೆನ್ನಾಗಿರುತ್ತೆ ಇಲ್ಲಿ ಬಂದು ಊಟ ಮಾಡಿದ್ರೆ ಏನೋ ಒಂಥರ ಹಬ್ಬದ ಫೀಲ್ ಅನ್ಸುತ್ತೆ.
ಚೂರು ಚೂರು ಹಾಕ್ಸಮ್ಮ, ಇಡಿಯಮ್ಮ, ತೋರ್ಸಮ್ಮ. ಆಮೇಲೆ ನನಗೆ ಲಾಡು ಬೇಡ, ಸ್ವಲ್ಪ. ಓಕೆ, ಇಡಿಯಮ್ಮ ಈಗ. ನೋಡಿ ಫ್ರೆಂಡ್ಸ್, ಪಾಯಸ, ಲಾಡು.
ಫ್ರೆಂಡ್ಸ್, ಹಬ್ಬ ಅಲ್ವಾ, ತುಂಬ ಜನ ಇದ್ದೇ ಇದ್ದಾರೆ, ಹಾಗಾಗಿ ಸ್ವಲ್ಪ ಗಲಾಟೆ ಎಲ್ಲ ಇಗ್ನೋರ್ ಮಾಡಿ.
ಊಟ ಮಾಡ್ದ್ಯಾ? ಬಾ, ಊಟ ಮಾಡ್ ಮಾಡ್ದೆ ಇಲ್ಲೇ ಬಂದಿದ್ರಾ? ಹೌದಾ?
ಬಾ ಊಟ ಮಾಡ ಇನ್ನೊಂದ್ಸರಿ. ಮೀನು ಇನ್ನೊಂದ್ಸರಿ ಉಣ ಬಾರಪ್ಪಿ. ನಾವೀಗ ಮುತ್ತೋರ್ ಮನೆಗೆ ಬಂದಿದ್ದೀವಿ. ಎಲ್ಲರೂ ಅಲ್ಲಿ ಊಟ ಮಾಡ್ಕೊಂಡು. ಆತೆ ಚೆನ್ನಾಗಿದ್ದೀನತ್ತೆ? ಏನು ಆದ್ವಾ ಬಟ್ಟೆ? ಓ ಅಲ್ಲ ಬಾ, ಅಲ್ಲೇ ನೀವು ಅಲ್ಲೇ ಬಿಟ್ಟು ಬರಲಿಲ್ಲ ಬಟ್ಟೆಗಳನ್ನ ತಗೊಂಬರ್ತೀನಿ. ಆಮೇಲೆ ಮೀನ್ ನೀನು ಯಾವಾಗ ಬಂದೆ? ಆರಾಮ? ಮಕ್ಕಳು ಚೆನ್ನಾಗಿದ್ದಾರಾ? ಆಗ್ಲಪ್ಪ, ಊಟ ಮಾಡ್ಕೊಂಡ್ ಬಂದ್ವಿ ದೇವಸ್ಥಾನಕ್ಕೆ ಹೋಗಿ, ಇಲ್ಲಿ ಊಟ ಮಾಡ್ಕೊಂಡ್ ಬಂದ್ವಿ. ನಿಮ್ದಾಯ್ತಾ ಊಟ? ಹ್ಮ್ ಯಾವಾಗ ಬಂದೆ ನೀನು? ಶಿವಮೊಗ್ಗದ ಕೆಲಸ ಮಾಡ್ತಿದ್ದೀಯಲ್ಲ, ಯಾವಾಗ ಬಂದೆ? ನೋಡಿ ಫ್ರೆಂಡ್ಸ್, ಎಲ್ಲ ಸಂಪಾಗಿ ಮಕ್ಕೊಂಡ್ಬಿಟ್ಟವ್ರೆ. ಇವನ್ ಮುದ್ದುಗೆ ಕಾರ್ ಬೇಕಂತೆ, ಈ ಕಾರ್ ಡ್ರೈವ್ ಮಾಡ್ಬೇಕಂತ ಅವ್ನು ಡಿಸೈಡ್ ಆಗ್ಬಿಟ್ಟಾನೆ. ಅದ car. Same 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 same.
Phone ನೋಡಿ ಹಿಡ್ಕೊಂಡ್ರ ಕೈಯಾಗೆ.
ಅದ ಪಾತ್ರೆ ಎಲ್ಲ ಬರೋಣ. ಅವ್ವ ಸಾಯಂಕಾಲ ಅಲ್ಲಿ ರೆಡಿಯಾಗಿ ಬಾರವ್ವ, ಮೊದ್ಲಲ್ಲಿ ಮುಳ್ಳು ನೋಡಕ್ ಹೋಗೋಣ. ಆದ್ರೆ ಹ್ಞೂ ವಾವ್, ಹೀರೋ ಸೂಪರಾ.
ಮುದ್ದು ಹಾಯ್ ಮಾಡು.
ಇದು ಬೇಡ ತೆಗೇನಾ, ಬೇರೆದಾಕಣ.
ಹ್ಮ್
ಇನ್ನೊಂದು ಹೀರೋ ಇದು ನೋಡ್ಲಿಲ್ಲ ನೀನು, ಈ ಥರದೊಂದು ಹಾಕ್ ನೋಡಕ್ಕಾಯ್ತು.
ಬರ್ತಗಿ ಚಂದಲ್ಲ, ಶ್ರೀ ಚೆನ್ನಾಗಿ ಕಾಣ್ತದೆ.
ನಲವತ್ತು ರೂಪಾಯಿ ಮಾಡ್ಕೊಡ್ರಿ. ನೋಡ್ರಿ ಸಾಹೇಬ್ರ ಜಾತ್ರೆ ಆಯ್ತು ಫ್ರೆಂಡ್ಸ್. ಇವತ್ತು ಮುಳ್ಳು ನೋಡಕ್ ಹೋಗೋದಿನ್ ಮೇಲೆ ಈಗ ಸ್ವಲ್ಪ ರೆಸ್ಟ್ ಮಾಡೋಣ, ಊಟ ಮಾಡ್ಕೊಂಡ್ ಬಂದಿದ್ದೀವಿ. ಏ ಅಣ್ಣ.